ಓಂ ನಮಃ ಶಿವಾಯ. ಶುಭೋದಯಗಳು. ಗುರುಸೇವಕನ ನಮನಗಳು. ಸದ್ಗುರು ಸಿದ್ಧಾರೂಢರ ಪಾದಾರವಿಂದಗಳಿಗೆ ಅನಂತ ಕೋಟಿ ನಮನಗಳು. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪ್ರತಿಯೊಬ್ಬರಿಗೂ ತಲುಪುವಂತೆ ಶೇರ್ ಮಾಡಿ. ಮನುಷ್ಯ ಪ್ರತಿ ದಿವಸ ಹಲವಾರು ಕರ್ಮಗಳನ್ನು ಮಾಡ್ತಾನೆ. ಕರ್ಮ ಮಾಡದೆ ಇರಲು ಸಾಧ್ಯವಿಲ್ಲ. ಸಂಸಾರಿ, ವ್ಯಾಪಾರಿ, ಸನ್ಯಾಸಿ ಪ್ರತಿಯೊಬ್ಬರೂ ಕೂಡ ಅವರಿಗೆ ತಕ್ಕಂತಹ ಕರ್ಮಗಳನ್ನು ಮಾಡಲೇಬೇಕು. ಆ ಕರ್ಮಗಳು ಉತ್ತಮವಾಗಿರಬಹುದು ಅಥವಾ ಅಧರ್ಮದಿಂದ ಕೂಡಿರಬಹುದು. ಪರಮಾತ್ಮನು ಈ ಸೃಷ್ಟಿಯಲ್ಲಿ ನಡೆಯುವಂತಹ ಅನ್ಯಾಯ, ಅಧರ್ಮ, ಹಿಂಸೆ, ಇತರ ಕರ್ಮಗಳನ್ನು ಯಾಕೆ ತಡೀತಾ ಇಲ್ಲ? ಈ ಸೃಷ್ಟಿಯು ಕರ್ಮದಿಂದನೇ ಬೆಸೆಯಲ್ಪಟ್ಟಿರುವಂತಹದ್ದು. ಪ್ರತಿಯೊಬ್ಬರೂ ಕೂಡ ತಮ್ಮ ತಮ್ಮ ಕರ್ಮ ಫಲವನ್ನ ಹೊತ್ತುಕೊಂಡು ಬಂದಿರ್ತಾರೆ. ಆ ಕರ್ಮಗಳು ಹುಟ್ಟಿದಾಗಿನಿಂದಲೇ ಅವರ ಜೊತೆಗೆ ಬರ್ತವೆ. ಆ ಕರ್ಮದ ಫಲದ ಅನುಸಾರವಾಗಿಯೇ ಪ್ರತಿಯೊಬ್ಬರೂ ಕೂಡ ಪಾತ್ರವನ್ನ ನಿರ್ವಹಣೆ ಮಾಡ್ತಾರೆ ಇಲ್ಲಿ. ಇನ್ನು ದೇವರು ಮನುಷ್ಯಾತ್ಮರ ಕರ್ಮಗಳ ಆಟದೊಳಗೆ ಪ್ರವೇಶನೇ ಮಾಡೋದಿಲ್ಲ. ಯಾಕೆಂದ್ರೆ ಈ ಕರ್ಮಗಳನ್ನು ಹೊತ್ಕೊಂಡು ಬಂದಿರೋನು ಮನುಷ್ಯ. ಅದು ಹಿಂದಿನ ಜನ್ಮದ್ದಾಗಿರಬಹುದು, ಈ ಜನ್ಮದಲ್ಲಿ ಆದರೂ ಆಗಿರ್ಬೋದು. ಈ ಜನ್ಮದಲ್ಲಿ ಮಾಡಿರುವಂತಹ ಕರ್ಮದ ಫಲಗಳನ್ನು ಈ ಜನ್ಮದಲ್ಲಿ ಅನುಭವಿಸದೇ ಇದ್ರೆ ಮುಂದಿನ ಜನ್ಮದಲ್ಲಿ ಅವಶ್ಯವಾಗಿ ಮನುಷ್ಯನಾಗಿ ಹುಟ್ಟಿ ಅದನ್ನ ಅನುಭವಿಸಲೇಬೇಕು. ದೇವರು ಸುಕರ್ಮದ ಜ್ಞಾನವನ್ನು ಮಾತ್ರ ತಿಳಿಸಿ ಆ ಮಾರ್ಗದಲ್ಲಿ ಮುನ್ನಡೆಯುವಂತೆ ತಿಳಿಸ್ತಾನೆ.
ಆದರೆ ಆ ಮಾರ್ಗದಲ್ಲಿ ನಡೆಯುವುದು ಮನುಷ್ಯಾತ್ಮರ ಧರ್ಮವೂ ಕೂಡ ಆಗಿದೆ. ಆದರೆ ಇದಕ್ಕೆ ವಿರುದ್ಧವಾಗಿ ಅನ್ಯಾಯ, ಅಧರ್ಮ, ಹಿಂಸಾತ್ಮಕ ಮತ್ತು ದುರ್ಗುಣಗಳಿಗೆ ವಶರಾಗಿ ನಡೆದುಕೊಳ್ತಾರೆ. ಅದಕ್ಕೆ ತಕ್ಕ ಫಲವನ್ನ ಅವರೇ ಅನುಭವಿಸಬೇಕಾಗುತ್ತೆ. ಇದು ಚಕ್ರೋದಾಪಾದಿಯಲ್ಲಿ ನಡೀತಾನೇ ಇರ್ತದೆ. ಆದ್ರಿಂದ ದೇವರು ಈ ಚಕ್ರದೊಳಗೆ ಪ್ರವೇಶವನ್ನೇ ಮಾಡೋದಿಲ್ಲ. ಯಾಕೆಂದ್ರೆ ಈ ಚಕ್ರ ತಿರುಗಿಸ್ತಾ ಇರೋರು ನಾವೇ, ಅದನ್ನ ನಿಲ್ಲಿಸುವವರು ನಾವೇ. ಇದೆಲ್ಲವೂ ನಮ್ಮ ಕರ್ಮಗಳಿಗನುಸಾರವಾಗಿ ನಡೀತಾ ಇರುತ್ತೆ. ಪ್ರತಿಯೊಬ್ಬರ ಪಾಪದ ಕೂಡ ತುಂಬಬೇಕು. ಅಂದ್ರೆ ಭೂಮಿಯ ಮೇಲೆ ಸರ್ವ ಧರ್ಮದವರು ಕೂಡ ಅಧರ್ಮದ ಮಾರ್ಗದಲ್ಲಿ ನಡಿಬೇಕು. ಆವಾಗ ಆ ದೇವರು ಅಥವಾ ಪರಮಾತ್ಮ ಅಥವಾ ಭಗವಂತ ಅಂತ ನಾವೇನು ಕರಿತೀವೋ ಅವನು ಈ ಭೂಮಿಯ ಮೇಲೆ ಅವತಾರವನ್ನ ಮಾಡ್ಕೊಂಡು ಬರ್ತಾನೆ. ತನ್ನಲ್ಲಿರುವಂತಹ ಅಮೃತ ಸಮಾನವಾಗಿರುವಂತಹ ಜ್ಞಾನವನ್ನ ಕೊಡ್ತಾನೆ, ಜ್ಞಾನ ಬೋಧನೆಯನ್ನ ಮಾಡ್ತಾನೆ, ಸಹಜ ರಾಜಯೋಗವನ್ನ ಕಲಿಸಿಕೊಡ್ತಾನೆ, ಎಲ್ಲರಿಗೂ ಮುಕ್ತಿ ಮತ್ತು ಜೀವನ್ಮುಕ್ತಿಯ ಪಾಠವನ್ನ ಹೇಳ್ಕೊಡ್ತಾನೆ, ಶಿವ ಪಂಚಾಕ್ಷರಿಯ ಮಂತ್ರವನ್ನ ಕಲಿಸಿಕೊಡ್ತಾನೆ. ಹಾಗೆ ಸದ್ಗುರು ಸಿದ್ಧಾರೂಢರು ಇಡೀ ವಿಶ್ವಕ್ಕೆ ಪಂಚಾಕ್ಷರಿ ಮಂತ್ರವನ್ನ ಬಹಿರಂಗವಾಗಿ ಕೊಟ್ಟು ಹೋದ್ರೋ ಅದೇ ರೀತಿಯಾಗಿ ಯಾವಾಗ ಭೂಮಿಯ ಮೇಲೆ ಅಧರ್ಮ ಹೆಚ್ಚಾಗುತ್ತೋ ಆಗ ಭಗವಂತ ಮನುಷ್ಯನ ರೂಪದಲ್ಲಿ ಅವತಾರವೆತ್ತಿ ಬರ್ತಾನೆ. ಅಧರ್ಮದ ವಿನಾಶವನ್ನ ಮಾಡಿಸಿ ಸತ್ಯ ಧರ್ಮವನ್ನ ಸ್ಥಾಪನೆ ಮಾಡ್ತಾನೆ. ಆಗ ಸೃಷ್ಟಿಯೊಳಗೆ ಅಸುರಿ ಗುಣಗಳು ನಿರ್ನಾಮವಂತವೇ ಇಲ್ಲ ಸಂಪೂರ್ಣವಾಗಿ ಕೆಳಮಟ್ಟಕ್ಕೆ ಇಳಿದು ಹೋಗ್ತವೆ. ಆಗ ಹೆಚ್ಚಿನವರಲ್ಲಿ ದೈವತ್ವ ಮೂಡಿ ಬರುತ್ತೆ. ಸದ್ಗುರು ಸಿದ್ಧಾರೂಢರು ಕೂಡ ಇಂತಹ ದೈವತ್ವವನ್ನ ನಮ್ಮೆಲ್ಲರಲ್ಲಿ ಬಿತ್ತಿ ಹೋಗಿರುವಂಥವರು. ಸದಾಕಾಲ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ಶಿವ ಪಂಚಾಕ್ಷರಿ ಮಂತ್ರವನ್ನ ಪಠಣ ಮಾಡಿ ಎಲ್ಲ ಕಷ್ಟಗಳಿಂದ ನೀವು ಮುಕ್ತರಾಗ್ತೀರಿ ಅಂತ ಆಶೀರ್ವಚನವನ್ನ, ಅಭಯವನ್ನ, ಅಭಯ ಹಸ್ತವನ್ನ ನೀಡಿ ಆಶೀರ್ವದಿಸಿರುವರು.
ಅಂತಹ ಸದ್ಗುರು ಸಿದ್ಧಾರೂಢರೇ ಸಾಕಷ್ಟು ಕಷ್ಟಗಳನ್ನು ಅನುಭವಿಸಿದರು, ಉಪವಾಸ ಉಳಿದ್ರು. ಹಸಿವಾದಾಗ ಮೆತ್ತನೆಯ ಮಣ್ಣನ್ನ ಕಾಲ್ಸಿ ಊಟ ಮಾಡಿದರು. ತಲೆಯ ಮೇಲೆ ಬೆಂಕಿಯನ್ನ ಇಟ್ಟರು ಕೂಡ ಸುಮ್ಮನೆ ಕೂತ್ಕೊಂಡ್ರು. ಕಾಲಲ್ಲಿ ಒದ್ರೆ ಒದಿಸ್ಕೊಂಡ್ರು, ಬೈದ್ರೆ ಬೈಸ್ಕೊಂಡ್ರು, ವಿಷ ಕೊಟ್ರೆ ವಿಷನೂ ಕೂಡ ಅಮೃತದಂತೆ ಸ್ವೀಕಾರ ಮಾಡಿ ಆ ಮೃತ್ಯುವನ್ನೇ ಗೆದ್ದವರು ಸದ್ಗುರು ಸಿದ್ಧಾರೂಢರು. ಅಂತ ಮಹಾತ್ಮರೇ ಕರ್ಮಗಳನ್ನು, ಕರ್ಮದ ಫಲಗಳನ್ನು ಅನುಭವಿಸಿ ನಮ್ಮ ಜೀವನಕ್ಕೆ ಒಂದು ಅತ್ಯುತ್ತಮವಾದಂತಹ ಸಂದೇಶವನ್ನು ಕೊಟ್ಟಿದ್ದಾರೆ ಅಂತಂದರೆ ಬಂಧುಗಳೇ, ಯೋಚನೆ ಮಾಡಿ, ನಾವು ನೀವುಗಳೆಲ್ಲ ಯಾವ ಲೆಕ್ಕ? ಅದಕ್ಕೆ ಸಿದ್ಧಾರೂಢರು ಹೇಳ್ತಾ ಇದ್ರು, ನಿನ್ನಲ್ಲಿ ಏನಿದೆಯೋ ಅದರಿಂದ ಸಂತೃಪ್ತಿಯ ಜೀವನವನ್ನ ಮಾಡು, ಇರುವುದರಲ್ಲಿ ಆನಂದವಾಗಿರು, ಉಳಿದ ಸಮಯವನ್ನ ಭಗವತ್ ಚಿಂತನೆಯಲ್ಲಿ ತೊಡಗಿಸಿಕೋ. ಶಿವ ಪಂಚಾಕ್ಷರಿ ಮಂತ್ರವನ್ನ ನಿರಂತರವಾಗಿ ಪಠಣ ಮಾಡ್ತಾ ಇರು ಅಂತ ಹೇಳಿದರು. ಆವತ್ತಿಂದ ಇವತ್ತಿನವರೆಗೂ ದಿನದ ಇಪ್ಪತ್ನಾಲ್ಕು ಗಂಟೆ ಮುನ್ನೂರ ಅರವತ್ತೈದು ದಿವಸಗಳು ಕೂಡ ಸಿದ್ಧಾರೂಢ ಮಠದಲ್ಲಿ ಶಿವ ಪಂಚಾಕ್ಷರಿ ಮಂತ್ರ ನಿರಂತರವಾಗಿ ಪಠಣ ಆಗ್ತಾನೇ ಇರುತ್ತೆ. ಯಾವತ್ತಿಗೂ ಕೂಡ ಆ ಮಂತ್ರ ನಿಂತಿಲ್ಲ, ನಿಲ್ಲೋದು ಇಲ್ಲ ಬಂಧುಗಳೇ. ನಾವು ನೀವು ಕೂಡ ಉತ್ತಮವಾದಂತಹ ಕರ್ಮಗಳನ್ನು ಮಾಡೋಣ, ಆ ಭಗವಂತನ ಕೃಪೆಗೆ ಪಾತ್ರರಾಗೋಣ, ಸದ್ಗುರು ಸಿದ್ಧಾರೂಢರ ಕೃಪೆಗೆ ಪಾತ್ರರಾಗೋಣ. ಆನಂದಮಯ, ಆರೋಗ್ಯಮಯ, ಜ್ಞಾನಮಯ ಜೀವನವನ್ನು ಮಾಡೋಣ. ಈ ಮನುಷ್ಯ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳೋಣ ಬಂಧುಗಳೇ. ಸದಾಕಾಲ ಸಕಾರಾತ್ಮಕವಾಗಿ ಯೋಚನೆಯನ್ನ ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.